ಹಾಯ್ ವೀಕ್ಷಕರೇ, ನಮಸ್ಕಾರ. Trip my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋದು ಕಮಲಶಿಲೆ ಅಂತ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಇದು ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳಲಿಕ್ಕಾಗಲ್ಲ, ಇದು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ ನೆಲೆ ನಿಂತಿರುವ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಸುಂದರವಾದ ಹಸಿರು ಕಾಡುಗಳು ಮತ್ತು ಗುಡ್ಡಗಳು, ಮರಗಿಡಗಳು, ಅಡಿಕೆ ತೋಟ, ತೆಂಗಿನ ತೋಟ ಇವುಗಳ ಮಧ್ಯ ದೇವಿ ನೆಲೆ ನಿಂತಿದ್ದಾಳೆ ಅಂತ ಹೇಳ್ಬೋದು. ಸ್ನೇಹಿತರೆ, ಹಾಗಾದರೆ ಈ ಕಮಲಶಿಲೆಯಲ್ಲಿ ನೆಲೆ ನಿಂತಿರುವ ದೇವಿಯ ಇತಿಹಾಸ ಏನು, ಮತ್ತು ಈ ದೇವಸ್ಥಾನ ಹೇಗಿದೆ, ಮತ್ತು ಇಲ್ಲಿನ ಪೂಜಾ ಸಮಯ ಹೇಗಿದೆ, ಅದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿನ ಭೋಜನ ಪ್ರಸಾದ ತುಂಬ ಅಂದರೆ ತುಂಬಾ ಫೇಮಸ್ಸು ಸ್ನೇಹಿತರೆ. ಅದ್ರ ಬಗ್ಗೆನೂ ನಾನು ತಿಳಿಸ್ತೀನಿ. ಅದೆಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವೀಗ ನೋಡ್ತಿರೋದು ದೇವಸ್ಥಾನದ ಒಳಾಂಗಣ. ಇದು ಧ್ವಜಸ್ತಂಭ ಇದೆಲ್ಲ ಕಾಣ್ತಾ ಇದೆ. ಒಳಗಡೆ ಯಾವುದೇ ಎಲ್ಲ ದೇವಸ್ಥಾನದ ಹಾಗೆ ಈ ದೇವಸ್ಥಾನದಲ್ಲೂ ವಿಡಿಯೋ ಅಲೋ ಇಲ್ಲ. ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಒಳಗಡೆ ವಿಡಿಯೋ ಮಾಡ್ಬೋದಂತ, ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದರು. ಸ್ನೇಹಿತರೆ, ಈ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಈ kubja nadi ಯ ದಂಡೆ ಮೇಲೆ ಬರುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ kubja nadi ಹರಿಯೋದು ತೋ ಕಾಣುತ್ತೆ ನಿಮಗೆ. ಆಮೇಲೆ ನಾನು ತೋರಿಸ್ತೀನಿ ಸ್ನೇಹಿತರೆ. ಏನಪ್ಪ ಅಂದರೆ, ನೀವು ಈ ದೇವಸ್ಥಾನದ ಬಹುಮುಖ್ಯ ವಿಶೇಷ ಅಂದರೆ ಈ ದೇವಸ್ಥಾನದಲ್ಲಿ ಲಿಂಗದ ರೂಪದಲ್ಲಿ ಪೂಜಿಸಲ್ಪಡುವ ದೇವಿ. ಸಾಧಾರಣವಾಗಿ ಲಿಂಗದ ರೂಪದಲ್ಲಿ ಸಾಧಾರಣ ಶಿವನು ಪೂಜಿಸಲ್ಪಡ್ತಾನೆ. ಆದರೆ ಈ ದೇವಸ್ಥಾನದಲ್ಲಿ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಿಯು ಲಿಂಗದ ರೂಪದಲ್ಲಿ ಪೂಜಿಸಲ್ಪಡ್ತಾಳೆ. ಅದು ಯಾಕಪ್ಪ ಅಂತ ನಾವು ನೋಡ್ತಾ ಹೋದರೆ ನಾವು ಇತಿಹಾಸನ ತಿಳ್ಕೊಳ್ತಾ ಹೋಗಬೇಕಾಗತ್ತೆ. ಸ್ನೇಹಿತರೆ, ನಾವು ಈ ದೇವಸ್ಥಾನದ ಇತಿಹಾಸವನ್ನು ಒಂದು ಸಣ್ಣದಾಗಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ದೇವಲೋಕದಲ್ಲಿ ಆಸ್ಥಾನದ ನರ್ತಕಿ ಎಂದೇ ಪ್ರಸಿದ್ಧಿಯಾಗಿದ್ದ ಪಿಂಗಳ ಎಂಬ ಸುಂದರಿ ಕೈಲಾಸ ಪರ್ವತದ ಮೇಲೆ ಶಿವಪಾರ್ವತಿ ಎದುರು ಅತ್ಯುತ್ತಮ ನೃತ್ಯ ಪ್ರದರ್ಶನ ನೀಡ್ತಾ ಇರ್ತಾಳೆ. ಈ ರೀತಿ ನೃತ್ಯ ಪ್ರದರ್ಶನ ನಡೆಸಿ ಶಿವಪಾರ್ವತಿಯರನ್ನು ರಂಜಿಸ್ತಾ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆದ ಮೇಲೆ ಶಿವಪಾರ್ವತಿಯರಿಗೆ ಇವಳ ನೃತ್ಯವನ್ನು ಮತ್ತೆ ನೋಡುವ ಮನಸ್ಸಾಗುತ್ತೆ. ಇವಳಿಗೆ ಪುನಃ ನೃತ್ಯ ಮಾಡಲು ಶಿವಪಾರ್ವತಿಯರು ಕೇಳ್ಕೊಳ್ತಾರೆ. ಆದರೆ ಈ ನರ್ತಕಿ ನಾನು ನೃತ್ಯ ಮಾಡಲ್ಲ ಅಂತ ನಿರಾಕರಿಸ್ತಾಳೆ. ಇದರಿಂದ ಪಾರ್ವತಿ ದೇವಿಗೆ ಮಾತ್ರ ಬಹಳ ಸಿಟ್ಟು ಬರುತ್ತೆ. ಬಹಳ ಕೋಪದಲ್ಲಿದ್ದ ಪಾರ್ವತಿ ದೇವಿಯು ಈ ಪಿಂಗಳಾಗೆ ಒಂದು ಶಾಪವನ್ನು ನೀಡಿಬಿಡ್ತಾರೆ. ನಿನ್ನ ಸೌಂದರ್ಯ ಎಲ್ಲ ಕಳೆದು ಹೋಗಿ ಕುರೂಪಿಯಾಗಿ ಭೂಮಿ ಮೇಲೆ ನೆಲೆಸು ಅಂತ ಶಾಪ ನೀಡ್ತಾಳೆ. ಪಿಂಗಳ ಇತ್ತ ಕುರೂಪಿಯಾಗಿ ಭೂಮಿಯ ಮೇಲೆ ಬರ್ತಾಳೆ.
ಇತ್ತ pingal nrtaki ಕುರೂಪಿಯಾಗಿ ಭೂಮಿಯಲ್ಲಿ ಬದುಕಲು ಸಾಧ್ಯವಿಲ್ಲದೆ ಬಹಳ ಕಷ್ಟಪಡ್ತಿರ್ತಾಳೆ. ತನ್ನ ತಪ್ಪಿನ ಅರಿವಾದ ಪಿಂಗಳ ದೇವಿ ಪಾರ್ವತಿಯನ್ನು ಕುರಿತು ತನ್ನ ಶಾಪ ವಿಮೋಚನೆ ಮಾಡುವಂತೆ ಕೇಳಿಕೊಳ್ತಾಳೆ. ಆಗ ದೇವಿಯು ಪಿಂಗಳಗೆ ಒಂದು ಭರವಸೆಯನ್ನು ನೀಡ್ತಾಳೆ. ಸ್ನೇಹಿತರೆ, ನಾನು kubja nadi ಅಂತ ಹೇಳಿದೆ ನೋಡಿ, ಇದೇ ಅದು kubja nadi. ಈಗ ಈ ಸಲ ಮಳೆ ಕಡಿಮೆ ಆಗಿ ನೀರು ತುಂಬ ಕಡಿಮೆ ಇದೆ. ನಾನು ದುಷ್ಟ ರಾಕ್ಷಸನನ್ನು ಸಂಹಾರ ಮಾಡಲು ಭೂಮಿಗೆ ಬರಬೇಕಾಗತ್ತೆ, ಆ ಸಮಯದಲ್ಲಿ ನಿನ್ನ ಶಾಪ ವಿಮೋಚನೆ ಆಗುತ್ತೆ ಅಂತ ಆ ಪಿಂಗಳಗೆ ಒಂದು ಭರವಸೆಯನ್ನು ನೀಡ್ತಾಳೆ ದೇವಿ. ಆ ಸಮಯದಲ್ಲಿ ನಾನು ಲಿಂಗದ ರೂಪದಲ್ಲಿ ಉದ್ಭವಿಸುತ್ತೇನೆ, ಈ ಲಿಂಗವು ಕಮಲಶಿಲೆಯ ರೂಪದಲ್ಲಿ ಇರುವುದು ಅಂತ ಎಂದು ದೇವಿ ತಿಳಿಸ್ತಾಳೆ. ದೇವಿಯ ಆಜ್ಞೆಯಂತೆ ಇಲ್ಲೇ ಸಮೀಪದ ಗುಹೆಯೊಂದರಲ್ಲಿ ದೇವಿಯನ್ನು ಕುರಿತು ಧ್ಯಾನ ಮಾಡ್ತಾ ಇರ್ತಾಳೆ. ನಂತರ ದೇವಿಯು ಸಂತುಷ್ಟಳಾಗಿ ಆಕೆಯ ಮುಂದೆ ಲಿಂಗದ ರೂಪದಲ್ಲಿ ಕಾಣಿಸ್ಕೊಳ್ತಾಳೆ. ಆ ಸ್ಥಳವನ್ನೇ ಕುಬ್ಜ ಮತ್ತು ನಾಗತೀರ್ಥ ನದಿಗಳು ಕೂಡುವ ಸ್ಥಳ ಅಂತ ಕರೀತಾರೆ. ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡ ದೇವಿಯು ಪಿಂಗಳಾಳ ಶಾಪ ವಿಮೋಚನೆ ಮಾಡ್ತಾಳೆ. ಮತ್ತೆ ನೀನು ಕುಬ್ಜ ಎಂಬ ಹೆಸರಿನ ನದಿಯಾಗಿ ಇಲ್ಲಿ ಹರಿಯಬೇಕು ಅಂತ ದೇವಿಯು ಹೇಳ್ತಾಳೆ.
ಇದರಿಂದ ಸಂತಸಗೊಂಡ ಪಿಂಗಳ ಪ್ರತಿ ಶ್ರಾವಣದಲ್ಲಿ ನದಿಯಾಗಿ ಉಕ್ಕಿ ಹರಿದು ದೇವಿಯ ಪಾದಗಳನ್ನು ತೊಳೆದು ಹೋಗ್ತಾಳೆ. ಸ್ನೇಹಿತರೆ, ಈ ದೇವಸ್ಥಾನದ ಇದು ಬಹುಮುಖ್ಯ ವಿಶೇಷತೆಗಳಲ್ಲಿ ಒಂದು. ಇದು ಅಂದಿನಿಂದ ಇಂದಿನವರೆಗೂ ಈ ಕ್ಷೇತ್ರದಲ್ಲಿ ಪ್ರತಿ ಶ್ರಾವಣದಲ್ಲಿ ನದಿ ಉಕ್ಕಿ ಹರಿದು ದೇವಿಯ ಪಾದಗಳನ್ನು ಸ್ಪರ್ಶಿಸಿ
ಹೋಗ್ತಾಳೆ. ಈ ಕ್ಷಣಗಳನ್ನು ಕಣ್ತುಂಬ್ಕೊಳಕ್ಕೆ ಸಾವಿರಾರು ಭಕ್ತರು ಈ ಸಮಯದಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ದೇವಸ್ಥಾನದ ಒಳಗಡೆ ತುಂಬ ನೀರಿದ್ದು ನೀರು ನಿಂತಿದ್ರೂ ಸಾವಿರಾರು ಭಕ್ತರು ಬಂದು ದೇವರ ದರ್ಶನ ಪಡ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈ ಕಮಲಶಿಲೆಯಲ್ಲಿ ನೆಲೆ ನಿಂತಿರುವ brammi durgaparameshwari ದೇವಿಯು ಬಹಳ ಶಕ್ತಿಶಾಲಿ ದೇವತೆ ಅಂತ ಹೆಸರುವಾಸಿ. ಇಲ್ಲಿ ನಿಮ್ಮ ಎಂಥದೇ ಹರಕೆಗಳನ್ನು ಹೊತ್ಕೊಂಡಿದ್ರೂ ಎಲ್ಲ ಹರಕೆಗಳನ್ನು ಈಡೇರಿಸ್ತಾರೆ ಅಂತ ನಂಬಿಕೆ ಜನರಲ್ಲಿ ತುಂಬ ಆಳವಾಗಿದೆ. ಲಿಂಗದ ರೂಪದಲ್ಲಿ ನೆಲೆ ನಿಂತ ಅಪರೂಪದಲ್ಲಿ ಅಪರೂಪದ ದೇವಸ್ಥಾನ ಅಂತ ನಾವು ಹೇಳಿದ್ರೆ ತಪ್ಪಾಗಲ್ಲ. ನಾನು ಈ ದೇವಸ್ಥಾನದ ಬಗ್ಗೆ ಹೇಳ್ತಾ ನಿಮಗೆ ಆ ದೇವಸ್ಥಾನನ ತೋರಿಸ್ತಾ ಬಂದೆ. ನೀವು ಎಲ್ಲ ಅದನ್ನು ಕ್ಲೀನಾಗಿ ನೋಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ದೇವಸ್ಥಾನದ ಹಿಂಭಾಗ ಇರುವ ನವಗ್ರಹ ದೇವಸ್ಥಾನ. ಇವೆಲ್ಲ ಹೋಮಕುಂಡಗಳು ಎಲ್ಲ ಇದೆ ಅಕ್ಕಪಕ್ಕ ಎಲ್ಲ, ಯಾವಾಗಲೂ ಹೋಮಗಳೆಲ್ಲ ನಡೆಯುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಾಗೆ ಇದು ಯಾವುದೇ ಗೌರ್ಮೆಂಟ್ ಅಂಡರ್ ದೇವಸ್ಥಾನ ಅಲ್ಲ, ಇದು ಪ್ರೈವೇಟಾಗಿ ನಡೆಸ್ತು ನಡೆಸುವಂಥ ದೇವಸ್ಥಾನ. ಅಂದರೆ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದ್ದಲ್ಲ ಅಂತ.
ಸ್ನೇಹಿತರೆ, ಈ ಕಮಲಶಿಲೆಗೆ ತಲುಪಬೇಕಂದ್ರೆ ನೀವು ಕುಂದಾಪುರದಿಂದ ಮೂವತ್ತೈದು ಕಿಲೋಮೀಟ್ರು ಆಗುತ್ತೆ, ತೀರ್ಥಹಳ್ಳಿಯಿಂದ ಅರವತ್ತೊಂದು ಕಿಲೋಮೀಟ್ರು ಆಗುತ್ತೆ, ಕೊಲ್ಲೂರಿಂದ ಮೂವತ್ತಾರು ಕಿಲೋಮೀಟ್ರ್ ಆಗುತ್ತೆ. ನೀವು ಇಲ್ಲಿ ಎಲ್ಲಿಂದನೇ ಬಂದರೂ ಇಲ್ಲಿ ಸಿದ್ದಾಪುರ ಬಂದು ಸಿದ್ದಾಪುರದಿಂದನೇ ಬರಬೇಕಾಗತ್ತೆ. ಸಿದ್ದಾಪುರದಿಂದ ಕೇವಲ ಆರು ಕಿಲೋಮೀಟ್ರು ದೂರದಲ್ಲಿದೆ. ಸ್ನೇಹಿತರೆ, ನಾನಿಲ್ಲಿ ಭೋಜನಕ್ಕೆ ಭಾಳ ಫೇಮಸ್ ಅಂತ ಹೇಳಿದ್ದೆ. ಬನ್ನಿ, ಇಲ್ಲಿ ಭೋಜನ ಹೇಗಿರುತ್ತೆ ಅಂತ ನಾನು ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಭೋಜನ ಶಾಲೆಯಲ್ಲಿ ನೀಡುವ ದೇವಿಯ ಪ್ರಸಾದ ಹಲವಾರು ಭಕ್ಷ್ಯ ಭೋಜನಗಳನ್ನು ಒಳಗೊಂಡಿರುತ್ತೆ ಅಂತ ನಾನು ಕೇಳಿದ್ದೀನಿ. ಸೇಮ್ ನೀವು ಮದುವೆ ಮನೆ ಊಟಕ್ಕಿಂತ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ದೂರದಿಂದ ಬರುವ ಭಕ್ತರಿಗೆ ಇಲ್ಲಿ ಉಳ್ಕೊಳ್ಲಿಕ್ಕೆ ಜಾಗ ಎಲ್ಲ ಇದೆ, ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ ಇಲ್ಲಿ. ದೇವಸ್ಥಾನದ ಮುಂಭಾಗ ಸ್ವಲ್ಪ ನವೀಕರಣ ಮಾಡ್ತಾ ಇದ್ದಾರೆ, ಅದು ಬಿಟ್ಟರೆ ದೇವಸ್ಥಾನ ತುಂಬ ನೀಟಾಗಿದೆ. ಸ್ನೇಹಿತರೆ, ಇಲ್ಲಿ ದೇವಸ್ಥಾನದಲ್ಲಿ ಟೇಬಲ್ ಮೇಲೆ ಊಟ ಊಟದ ವ್ಯವಸ್ಥೆ ಇದೆ. ಸ್ನೇಹಿತರೆ, ಬಾಳೆಲೆ ಎಲ್ಲ ಇಟ್ಟಿದ್ದಾರೆ, ನೋಡೋಣ ಹೇಗಿದೆ ಊಟ ಅಂತ. ಸ್ನೇಹಿತರೆ, ಊಟ ಆಯಿತು. ಊಟ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಹೇಳಿದ ಹಾಗೆ ನೀವು ಮದುವೆ ಮನೆ ಊಟಕ್ಕಿಂತನೂ ಚೆನ್ನಾಗಿರುತ್ತೆ ಅಂತ ನಾನು ಮೊದಲೇ ಹೇಳಿದ್ದೆ. ಶ್ರೀ ದೇವರ ಪ್ರಸಾದ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಒಂದು ನಾಲ್ಕೈದು ಬಗೆಯ ಪಲ್ಯಗಳು, ಒಂದು ಹಪ್ಪಳ, ಪಾಯಸ, ಪೊಂಗಲ್ಲು, ಸಾಂಬಾರು, ರಸಮ್ಮು, ಮಜ್ಜಿಗೆ, ಎಲ್ಲ ಥರದ್ದು ನಿಮಗೆ ಊಟದ ವ್ಯವಸ್ಥೆನಲ್ಲಿ ಏನೇನಿರುತ್ತೆ ಅದೆಲ್ಲದೂ ಇದೆ ಇಲ್ಲಿ. ಸ್ನೇಹಿತರೆ, ಇಲ್ಲಿ ದೇವಸ್ಥಾನದಲ್ಲಿ ದಿವಸಕ್ಕೆ ಐದು ಬಾರಿ ಪೂಜೆ ಮಾಡ್ತಾರೆ. ಇದು ಇಲ್ಲಿನ ದೇವಸ್ಥಾನದ ಮತ್ತೊಂದು ವಿಶೇಷ. ಇದು ಟೈಮಿಂಗ್ಸ್ ಏನಪ್ಪ ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ಒಂದು ಸಲ, ಆಮೇಲೆ ಬೆಳಗ್ಗೆ ಎಂಟೂವರೆಗೆ ಒಂದು ಸಲ, ಮತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತು, ಸಂಜೆ ಐದು ಮೂವತ್ತು, ರಾತ್ರಿ ಎಂಟು ಗಂಟೆಗೆ, ಹೀಗೆ ದಿನಕ್ಕೆ ಐದು ಬಾರಿ ಇಲ್ಲಿ ಪೂಜೆ ನಡೆಸಲಾಗುತ್ತೆ.
ದೇವಸ್ಥಾನದ ಮುಂಭಾಗ ಸ್ವಲ್ಪ ಕೆಲಸ ಆಗ್ತಾಯಿದೆ ಅಂತ ಹೇಳಿದೆ, ಅದು ನೀವು ನೋಡ್ಬೋದು. ಸ್ನೇಹಿತರೆ, ದೇವಿಯ ಅನುಗ್ರಹ ನಿಮ್ಮ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.